ನಮಸ್ಕಾರ ವೀಕ್ಷಕರೇ. ನಮ್ಮ ದೇಶದಲ್ಲೂ ಈ ರೀತಿ ನಡೆಯುತ್ತಾ? ಚಾನ್ಸಸ್ ತುಂಬಾ ಕಡಿಮೆ ಅಲ್ಲ. ಇದು ಬೇರೆ ದೇಶಗಳಲ್ಲಿ ನಡೆಯುತ್ತೆ, ನಮ್ಮ ದೇಶದಲ್ಲಿ ಇಂಥದ್ದು ನಡೆಯೋದು ಸ್ವಲ್ಪ ಕಡಿಮೆನೆ. ಯಾಕೆ ಅಂದ್ರೆ ಇರೋರೆಲ್ಲ ಅಂಥವ್ರೆ. ಚೈನಾದಲ್ಲಿ ಫಾರ್ಮರ್ ಅಗ್ರಿಕಲ್ಚರಲ್ ಮಿನಿಸ್ಟರ್ ಯಾರೋ ಒಬ್ರು ಇದ್ದಾರೆ ಬಿಡಿ, ಅವರು ಲಂಚ ತಗೊಂಡ್ರು ಅಂತ ಅವ್ರಿಗೆ ಮರಣದಂಡನೆ ವಿಧಿಸಿದ್ದಾರೆ. ಲಂಚ ಅದು ಎಷ್ಟು? ಮೂವತ್ತೇಳು ಮಿಲಿಯನ್ ಡಾಲರ್. ಅಂದ್ರೆ ಹತ್ತತ್ರ ನಮ್ಮ ಲೆಕ್ಕಾಚಾರಕ್ಕೆ ಹೋಗೋದಾದ್ರೆ ಒಂದು ಮೂವತ್ತೊಂದೂವರೆ ಕೋಟಿ, ಮೂವತ್ತೆರಡು ಕೋಟಿ ಆಗ್ಬೋದು. ಅಷ್ಟು ತಗೊಂಡ್ರು ಅಂತಾನೆ ಅವ್ರಿಗೆ, ಅದು ಒಬ್ರು ಮಿನಿಸ್ಟ್ರಿಗೆ ಇವತ್ತು ಡೆತ್ ಸೆಂಟೆನ್ಸ್, ಮರಣದಂಡನೆ ವಿಧಿಸ್ತಾ ಇದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಯಾವ ಮಟ್ಟಕ್ಕಿದೆ ಅಲ್ಲಿನ ಸ್ಟ್ರಿಕ್ಟ್ ರೂಲ್ಸು. ಭಯ ಅನ್ನೋದು ಜನರನ್ನ ಬದಲಾಯಿಸುತ್ತೆ. ನಮ್ಮ ದೇಶದಲ್ಲಿ ಈ ತರ ಬರುತ್ತಾ? ಚಾನ್ಸಸ್ ಇದೆಯಾ? ಈ ತರ ಬಂದ್ರೆ ನಿಜವಾಗ್ಲೂ ನಮ್ಮ ದೇಶನು ಚೈನಾಗಿಂತ ಫಾಸ್ಟ್ ಆಗಿ ಅಭಿವೃದ್ಧಿ ಆಗುತ್ತೆ. ಅಲ್ಲಿ ಮಾಡಿರುವಂತ ಸ್ಟ್ರಿಕ್ಟ್ ರೂಲ್ಸ್ ಏನಿದೆ ಈ ಲಂಚದ ವಿರುದ್ಧ, ನಮ್ಮ ದೇಶದಲ್ಲೂ ಬಂದ್ರೆ ಯಾರೂ ಕೂಡ ಲಂಚ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಲಂಚ ತಗೊಳ್ಳಿಲ್ಲ ಅಂದ್ರೆ ನಿಜವಾಗ್ಲೂ ಟ್ಯಾಕ್ಸ್ ದುಡ್ಡು ಒಳ್ಳೆ ರೀತಿ ಬಳಕೆ ಆಗೋದಿಲ್ವಾ? ಒಂದ್ಸಲ ಯೋಚನೆ ಮಾಡಿ, ಇದು ಸರಿನಾ ತಪ್ಪಾ ಅಂತ ಯೋಚನೆ ಮಾಡೋದಾದ್ರೆ ನನಗನ್ಸುತ್ತೆ ಸರಿ ಅಲ್ಲಿ ಮಾಡ್ತಾ ಇರೋದು ಅಂತ. ನಿಮ್ಮ ಅಭಿಪ್ರಾಯ ನಿಮಗ್ ಬಿಟ್ಟಿದ್ದು. ಒಂದ್ಸಲ ಈ ವಿಡಿಯೋಗಳನ್ನ ನೋಡಿ ಅವ್ರು ಹೇಳ್ತಾ ಇರೋದು ಯಾವ ರೀತಿ ಇರುತ್ತೆ ಅಂತ.
China's former Minister of Agriculture and Rural Affairs, Tang Renjian, has been sentenced to death with a two-year reprieve after being found guilty in a major bribery case. The verdict was delivered by a court in Jilin province, marking another high-profile conviction in the country's ongoing anti-corruption drive. According to state media reports, Tang accepted cash and property worth more than two hundred sixty-eight million yuan, the equivalent of nearly thirty-eight million U S dollars, while serving in various government positions from two thousand seven to twenty twenty-four. The court noted that he had confessed to his crimes, leading to the suspension of his death sentence for two years. Tang was expelled from the Communist Party in late twenty twenty-four, just months after the anti-graft watchdog launched its investigation. His case followed a series of similar probes targeting other senior officials, including former defense ministers. The swift investigation and conviction highlight the determination of President Xi Jinping's administration to root out corruption at the highest levels of government. Since twenty twenty, Xi has overseen a sweeping campaign aimed at ensuring loyalty and integrity within China's political and security institutions. Chinese authorities have repeatedly described corruption as the greatest threat to the Communist Party, warning that it undermines both governance and public trust.
Tang's sentencing underscores the government's continued commitment to pursuing senior officials accused of misconduct, regardless of their rank or influence.
ನೋಡಿದ್ರಲ್ಲ, ಇವ್ರು ಹೇಳ್ತಾ ಇರೋದು ಅದೇ. ಯಾವತ್ತೇ ಆಗ್ಲಿ ಒಂದು ಪಾರ್ಟಿನಲ್ಲಿ ಯಾವತ್ತು ಕರಪ್ಷನ್ ಅನ್ನೋದಿರುತ್ತೋ ಅವತ್ತು ದೇಶ ಅಭಿವೃದ್ಧಿ ಆಗೋದಕ್ಕಾಗೋದೇ ಇಲ್ಲ. ಅಂಥದಕ್ಕೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂಡ್ರೆ ಮಾತ್ರ ದೇಶ ಬದಲಾಗುತ್ತೆ. ಚೈನಾ ಜಿನ್ಪಿಂಗ್ ಆಗಿರ್ಬೋದು, ಇನ್ನ ಬೇರೆ ಬೇರೆಯವರಾಗಿರ್ಬೋದು, ಕೆಲವಷ್ಟು ದೇಶಗಳಲ್ಲಿ ಈ ತರ ಮಾಡ್ತಾ ಇರೋದ್ರಿಂದಾನೇ ಇವತ್ತು ಬದಲಾವಣೆ ಅನ್ನೋದು ಆಗ್ತಾ ಇದೆ. ಆ ಬದಲಾವಣೆ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂದ್ರೆ ದೇಶದಲ್ಲಿ ಕರಪ್ಷನ್ ಫಸ್ಟ್ ದೊಡ್ಡ ಮಟ್ಟದಲ್ಲಿ ಎಲ್ಲಿರುತ್ತೋ ಅಂಥದ್ದನ್ನ ಕಿತ್ತಾಕಿದ್ರೆ ಕೆಳಗಡೆ ಇರೋರು ಬುದ್ಧಿ ಕಲಿತಾರೆ. ಒಂದು ಗಾದೆ ಮಾತಿದೆ, ಒಂದು ನಾಯಿಗೆ ಬುದ್ಧಿ ಕಲ್ಸಿದ್ರೆ ನೂರು ನಾಯಿ ಎದುರುಕೊಳ್ಳುತ್ತೆ ಭಯದಲ್ಲಿ ಅನ್ನೋ ಮಾತಿದೆಯಲ್ಲ, ಅದೇ ರೀತಿ ಇದು ಕೂಡ. ಇಲ್ಲಿ ದೊಡ್ಡ ಮಿನಿಸ್ಟ್ರಿಗಳಿಗೆ ಶಿಕ್ಷೆ ಅನ್ನೋದಾದ್ರೆ ಅವ್ರ ಕೆಳಗಡೆ ಇರುವಂತ ಅಧಿಕಾರಿಗಳು ಭಯ ಪಡ್ತಾರೆ, ಅಂಥವ್ರನ್ನೇ ಬಿಟ್ಟಿಲ್ಲ, ಇನ್ನ ನಾವು ಯಾವ ಲೆಕ್ಕ, ನಾವು ಬದಲಾಗೋಣ ಅಂತ ಪ್ರಯತ್ನ ಮಾಡ್ತಾರೆ. ಅದರಿಂದ ಕರಪ್ಷನ್ ಅನ್ನೋದೇ ಹೊರಟೋಗುತ್ತೆ, ದೇಶ ಅಭಿವೃದ್ಧಿ ಕಡೆ ಹೋಗುತ್ತೆ. ಅಂತ ಒಂದು ಕೆಲಸಕ್ಕೆ ಚೈನಾ ಕೈ ಹಾಕಿದೆ ಅಲ್ಲ, ಮಾಡ್ತಾ ಇದೆ ಆಲ್ರೆಡಿ. ಈಗ ಆಲ್ರೆಡಿ ಅಗ್ರಿಕಲ್ಚರಲ್ ಮಿನಿಸ್ಟರ್ ಆಯ್ತು, ಡಿಫೆನ್ಸ್ ಮಿನಿಸ್ಟರ್ ಕೈ ಹಾಕಿದ್ದಾರೆ, ಇನ್ನ ಬೇರೆ ಬೇರೆಯವರು ಎಲ್ಲರೂ ಒಟ್ಟಿನಲ್ಲಿ ಕರಪ್ಷನ್ ಮುಕ್ತ ರಾಷ್ಟ್ರ ಮಾಡಬೇಕು ಅಂತ ಚೈನಾ ಮುಂದೆ ಹೆಜ್ಜೆ ಇಡ್ತಾ ಇದೆ. ಮರಣದಂಡನೆ ಮಿನಿಸ್ಟ್ರಿಗೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇನ್ನ ಬೇರೆಯವ್ರ ಗತಿ ಯಾವ ತರ ಇರುತ್ತೆ. ನಮ್ಮ ದೇಶದಲ್ಲೂ ಈ ತರ ಬಂದ್ರೆ ಯಾರೂ ಕೂಡ ಕರಪ್ಷನ್ಗೆ ಕೈ ಹಾಕೋದಿಲ್ಲ ಅಲ್ಲ. ಬಟ್ ನಮ್ಮ ದೇಶದಲ್ಲಿ ಮಾಡೋದು ತುಂಬಾ ಕಷ್ಟ ಇದೆ. ಯಾವುದೇ ಪಾರ್ಟಿ ತಗೊಳ್ಳಿ, ಕರಪ್ಟ್ ಮಾಡದೇ ಇರೋರು ಯಾರಿದ್ದಾರೆ, ದೊಡ್ಡ ಶ್ರೀಮಂತರಾಗದೇ ಇರೋರು ಯಾರಿದ್ದಾರೆ? ರಾಜಕೀಯದ ಯಾವುದೇ ಪಾರ್ಟಿಗೆ ಹೋದ್ರು ಎಲ್ಲರೂ ಕೂಡ ನೂರು ಕೋಟಿ ದಾಟಿರೋರೆ ಆಸ್ತಿ. ಎಲ್ಲೋ ಒಂದು ಬೆರಳೆಣಿಕೆ ಅಷ್ಟು ಜನ ಮಾತ್ರ ಸ್ವಲ್ಪ ಆಸ್ತಿ ಮಾಡಿರೋರು, ಇನ್ನು ಉಳಿದಿರೋರೆಲ್ಲ ನೂರಾರು ಕೋಟಿ ಆಸ್ತಿ ಮಾಡಿರೋರೆ. ಅದಕ್ಕಿಂತ ಕಡಿಮೆ ಮಾಡಿರೋರು ನಮ್ಮ ದೇಶದಲ್ಲಂತೂ ಯಾರು ಇಲ್ಲ. ಶಿಕ್ಷೆ ಕೊಡ್ತೀವಿ ಅಂದ್ರೆ ನೈಂಟಿ ಪರ್ಸೆಂಟ್ ರಾಜಕಾರಣಿಗಳು ಎಲ್ಲಾರನ್ನೂ ಕೂಡ ಈ ರೀತಿ ಮಾಡ್ಬೇಕಾಗತ್ತೆ. ಬಟ್ ನಮ್ಮ ದೇಶ ಇನ್ನ ಟೈಮ್ ಇದೆ, ಯಾವಾಗ ತಗೊಳ್ತಾರೋ ಇಂಥ ಡಿಸಿಷನ್ಗಳು ಅವತ್ತು ನಮ್ಮ ದೇಶ ಉದ್ಧಾರ ಆಗುತ್ತೆ. ಒಂದು ಕಾಲದಲ್ಲಿ ಮಾತನ್ನ ಹೇಳಿದ್ರು, ಇಡೀ ಆಂಟಿ ಕರಪ್ಷನ್ ಕಂಟ್ರಿ ಮಾಡ್ಬಿಡ್ತೀವಿ ನಮ್ಮನ್ನ, ನಮ್ಮ ದೇಶನ ಅಂತಾನೆ ಹೇಳಿದ್ರು. ಆದ್ರೆ ಎಲ್ಲೆಲ್ಲಿಂದನೋ ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ, ಸರ್ಕಾರನೇ ಅಳ್ಳಾಡುತ್ತೆ ಅನ್ನೋವಾಗ ಸ್ವಲ್ಪ ಯೋಚನೆ ಮಾಡ್ತಾರೆ ಬೇಕಾ ಬೇಡವಾ ಅಂತ. ಅದು ನಮ್ಮ ದೇಶದಲ್ಲೂ ಆಯ್ತು. ಯಾವತ್ತು ಮೇಲ್ಗಡೆ ಇರುವಂತವ್ರು ಪರ್ಫೆಕ್ಟ್ ಆಗಿ ಒಂದು ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೋ ಅವತ್ತು ನಮ್ಮ ದೇಶದಲ್ಲಿ ಆಂಟಿ ಕರಪ್ಷನ್ ಜಾರಿಗೆ ಬಂದ್ರೆ ವಿತಿನ್ ಟೆನ್ ಇಯರ್ಸ್ ಅಲ್ಲಿ ಚೈನಾ ಮೀರಿಸ್ಬೋದು. ಅಷ್ಟೊಂದು ದುಡ್ಡು ನಮ್ಮ ದೇಶದಲ್ಲಿದೆ. ಏನ್ ಮಾಡೋಣ, ನಮ್ಮಲ್ಲಿ ಇರುವಂತ ಪ್ರಾಬ್ಲಮ್ಗಳನ್ನ ಯಾರಿಗೂ ಹೇಳ್ಕೊಳಂಗಿಲ್ಲ, ಬಿಡೋಂಗಿಲ್ಲ. ಏನಕ್ಕೆ ಎಲ್ಲರೂ ಕೂಡ ಅದೇ ಲೈಫಲ್ಲಿ ಬದುಕ್ತಾ ಇರೋರು. ಇನ್ ಬೆರಳೆಣಿಕೆ ಅಷ್ಟು ಜನ ಏನು ಮಾಡೋದಕ್ಕಾಗೋದಿಲ್ಲ. ಬಿಜೆಪಿ ಗೌರ್ಮೆಂಟ್ ಆಗ್ಲಿ, ಕಾಂಗ್ರೆಸ್ ಗೌರ್ಮೆಂಟ್ ಆಗ್ಲಿ, ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಮೇಲಿರೋರು ಎಲ್ಲರೂ ಕೂಡ ಕರಪ್ಟೆಡ್ ಆಗಿರೋದ್ರಿಂದ ಕರಪ್ಟೆಡ್ಗೆ ಕೈ ಹಾಕಿದ್ರೆ ಗೌರ್ಮೆಂಟೇ ಬಿದ್ದೋಗುತ್ತೆ ಅನ್ನೋ ಭಯದಲ್ಲಿ ಸುಮ್ಮನಾಗಿ ಹೋಗ್ತಾರೆ. ಇದರಿಂದನೇ ಮೇಲ್ಗಡೆ ಲೆವೆಲ್ ಕರಪ್ಷನ್ ಕೆಳಗಡೆಯಿಂದನೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಎಲ್ಲೋದ್ರೂ ಕರಪ್ಷನ್ ಇಂದ ಕಳಪೆ ಕಾಮಗಾರಿಗಳು ಕಣ್ಮುಂದೆ ನೋಡ್ತಾ ಇದೀವಿ ದಿನನಿತ್ಯ. ಎಷ್ಟೆಷ್ಟೋ ವಿಡಿಯೋಗಳು ಬರ್ತಾ ಇರುತ್ತಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಅಲ್ಲಿ ಇಲ್ಲಿ ಸೇತುವೆ ಬಿದ್ದೋಯ್ತು, ರೋಡ್ ಕಿತ್ತೋಯ್ತು, ಇನ್ನೊಂದು ಆಕ್ಸಿಡೆಂಟ್ ಆಯ್ತು, ಒಟ್ನಲ್ಲಿ ಜನ ಸಾಯ್ತಾ ಇದ್ದಾರೆ. ಕಾರಣ ಎಲ್ಲ ಕರಪ್ಷನ್, ಕಳಪೆ ಕಾಮಗಾರಿ. ಇದಕ್ಕೆ ಬ್ರೇಕ್ ಯಾವಾಗ ಅಂದ್ರೆ ಈ ರೀತಿ ಶಿಕ್ಷೆ ಕೊಡೋದಕ್ಕೆ ಶುರು ಮಾಡಿದಾಗ ಬ್ರೇಕ್ ಅನ್ನೋದು ಬೀಳ್ಬೋದು ಅನ್ನೋ ನನ್ನ ಅಭಿಪ್ರಾಯ.
ಚೈನಾದಲ್ಲಿ ಮಾಡಿರೋದು ಇದು ಸರಿ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ದೇಶದಲ್ಲೂ ಇದು ಸರಿನಾ ತಪ್ಪಾ, ಬರ್ಬೇಕಾ ಬೇಡವಾ ನೋಡ್ಬೇಕು. ಪ್ರೆಸಿಡೆಂಟ್ ರೂಲ್ ಅನ್ನೋದು ಒಂದು ನಮ್ಮ ದೇಶದಲ್ಲಿ ಇಂಥದ್ದನ್ನ ಬದಲಾಯಿಸ್ಬೋದೇನೋ, ಸ್ವಲ್ಪ ಕಷ್ಟನೇ ಸದ್ಯಕ್ಕಂತೂ ಆಗದೆ ಇರೋದು. ಮುಂದೆ ಒಂದು ದಿನ ಬದಲಾಗ್ಬೋದು. ಜನ ಕೇಳೋದಕ್ಕೆ ಶುರು ಮಾಡಿ, ಯಾವತ್ತೆಲ್ಲರೂ ಕೇಳ್ತೀವೋ ಅವತ್ತು ಬದಲಾವಣೆ ಅನ್ನೋದಾಗುತ್ತೆ. ಕೇಳೋದಕ್ಕೆ ಶುರು ಮಾಡಿ, ನಾಳೆ ಆಗುತ್ತೆ ನಾಡಿದ್ದಾಗುತ್ತೆ ಬದಲಾವಣೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಕೇಳೋ ಪ್ರಯತ್ನ ಮಾಡ್ತಾ ಇರೋಣ. ಒಂದ್ ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಇಲ್ಲ ಐದು ವರ್ಷ ಆಗ್ಬೋದು, ಒಟ್ಟಿನಲ್ಲಿ ಬದಲಾವಣೆ ಆಗೇ ಆಗುತ್ತೆ. ಪ್ರಯತ್ನನೇ ಮಾಡದೇ ಇದ್ರೆ ಬದಲಾವಣೆ ಆಗೋದಿಲ್ಲ. ಚೈನಾ ಗೌರ್ಮೆಂಟ್ ಮಾಡಿದ್ದು ಸರಿನಾ ತಪ್ಪಾ ನೀವೇ ಡಿಸೈಡ್ ಮಾಡಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.